Hi, welcome back to my channel. ಇವತ್ತು ಭಾನುವಾರ ಆಗಿದ್ದರಿಂದ ಅಮ್ಮನೂ ಕೂಡ ಮಕ್ಕಳು ನೋಡೋಕ್ಕೆ ಅಂತ ಬಂದಿದ್ದರು. ಅದಕ್ಕೆ ಮೊದಲನೇದಾಗಿ ಅಡುಗೆ ಎಲ್ಲ ಮುಗಿಸ್ಬಿಟ್ರೆ ಅವ್ರ ಜೊತೆನೂ ಕೂಡ ಮಾತಾಡ್ತಾ ಇರ್ಬೋದು ಅಂತ ನಾನು ಬೇಗ ಬೇಗ ಅಡುಗೆ ಮುಗಿಸ್ತಾ ಇದ್ದೀನಿ. ಇವತ್ತು ಬಂದು ಮಟನ್ ಸಾಂಬಾರು ಮತ್ತು ಚಿಕನ್ ಕಬಾಬ್ ಮತ್ತು pepper dry, chicken pepper dry ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಬೆಳಗ್ಗೆನೇ ಉಪ್ಪಿಟ್ಟು ಮಾಡಿ ಆಮ್ಲೆಟ್ ಹಾಕಿದ್ದೆ. ತಿಂಡಿ ಮುಗಿಸಿ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ. ಮೊದಲನೇದಾಗಿ ಕಬಾಬನ್ನು ಕಲಸಿಟ್ಕೊಂಡ್ಬಿಟ್ರೆ ಸರಿ ಅಂತ ಅಂದ್ಬಿಟ್ಟು ಕಬಾಬ್ಗೆ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಿ ಫ್ರಿಡ್ಜಲ್ಲಿ ಇಟ್ಕೊಂಡ್ಬಿಡ್ತೀನಿ. ನಾನು ಮನೇಲೇ ಮಾಡಿರೋ ಪೌಡರ್ನ ಹಾಕ್ಕೊತಾ ಇದ್ದೀನಿ. ಅದರಿಂದ ಜಾಸ್ತಿ ಏನೂ ಹಾಕೋಕ್ಕೋಗಲ್ಲ, ಬರೀ ಒಂದು ಎಗ್ ಮತ್ತು ಪೌಡರ್ ಅಷ್ಟನ್ನೇ ಮಿಕ್ಸ್ ಮಾಡಿ ನೀಟಾಗಿ ಎತ್ತಿಟ್ಕೊಂಡ್ಬಿಡ್ತೀನಿ ಅಷ್ಟೇ. ಇನ್ನು ಫ್ರೀಝರಲ್ಲಿ ಇಟ್ಬಿಟ್ರೆ ನಾವು ಹಾಕೊಳ್ಳೋ ಟೈಮ್ ಒಂದು 15 ಮಿನಿಟ್ಸ್ ಅನ್ನಂಗೆ ಈಚೆ ಇಟ್ಟರೆ ಸಾಕು, ಆರಾಮ್ಸೆ ಆಗಿ ಗರಿ ಗರಿಯಾಗಿ ತುಂಬ ಚೆನ್ನಾಗೆ ಕಬಾಬ್ ಬರುತ್ತೆ. ಇನ್ನು ಅದ್ರ ಜೊತೆಗೆ ನಮ್ಮ ಹಸ್ಬೆಂಡ್ ಕೂಡ ಮಕ್ಕಳಿಗೆ ಸ್ವಲ್ಪ ಅದರಲ್ಲಿ ಇದರಲ್ಲಿ ಹೊಡೆಯೋದು, ಈ ಥರ ನಮಗೆ ಪೆಟ್ಟು ಕೊಡೋದು ಮಾಡ್ತಾಯಿದ್ರು. ತಮಾಷೆ ಮಾಡ್ಕೊಳ್ತಾ ಅಡುಗೆ ಮಾಡ್ತಾಯಿದ್ರೆ ಈ ರೀತಿ ಸತಾಯಿಸ್ತಿದ್ರು. ಅಲ್ಲಿ ಯಾವ ರೀತಿ ಮಾಡ್ತಾಯಿದ್ದಾರೆ ಪಾಪಗೂ ಕೂಡ. ನನಗೂ ನೋವಾಯಿತು, ನನಗೂ ಕೂಡ ಹೊಡೆದ್ರು, ನನಗೂ ತುಂಬಾ ನೋವಾಯಿತು. ಇನ್ನು ಬೇಜಾರು ಮಾಡ್ಕೊಳ್ತಾ ನಾನು ಎತ್ತಿಟ್ಟೆ. ನೆಕ್ಸ್ಟ್ ಏನು ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೆ, ಸಾರು ಮಾಡಿಟ್ಬಿಡೋಣ ಅಥವಾ ಏನು ಮಾಡೋಣ ಅಂತ. ಮೊದಲನೇದಾಗಿ ಚಿಕನ್ ಫ್ರೈ ಮಾಡ್ಕೊಂಬಿಟ್ರೆ ಸರಿ ಅಂತ ಅಂದ್ಬಿಟ್ಟು ಏನೇನು ಐಟಮ್ಸ್ ಬೇಕು ಎಲ್ಲನೂ ಇಟ್ಕೊಂಡೆ. ಮತ್ತು ಅಜ್ಜಿ ಕೂಡ ಬಂದಿದ್ದರು. ಅಕ್ಕಿ ಬೇಕಾಗಿತ್ತು, ಅಕ್ಕಿ ಸ್ವಲ್ಪ ಖಾಲಿಯಾಗಿತ್ತು, ಅದರಿಂದ ಸೋಸ್ಕೊಬೇಕಿತ್ತು ನೋಡಿ. ಅದರಿಂದ ನಾವಿವತ್ತು ಅಜ್ಜಿಗೆ ಹೆಲ್ಪ್ ಮಾಡೋಕ್ಕೆ ಆಗಲಿಲ್ಲ. ಅಜ್ಜಿ ಒಬ್ಬರೇ ನಮಗೆ ಸೋದಿಸ್ಕೊಡ್ತಾಯಿದ್ರು. ನೀಟಾಗಿ ಎಲ್ಲನೂ ಸೋಸಿ ಬಾಕ್ಸಿಗೆ ತುಂಬಿಕೊಡ್ತಿದ್ರು. ಮತ್ತು ನಾನು ಸ್ವಲ್ಪ ಉದ್ದಿನ ಹಿಟ್ಟು ಮಾಡಬೇಕಿತ್ತು, ಮೆಂತ್ಯದ ಮುದ್ದೆಗೆ ಮಾಡ್ಕೊಬೇಕಿತ್ತು ನೋಡಿ, ಅದಕ್ಕೂ ಕೂಡ ನೀಟಾಗಿ ಕೇರ್ ಕೊಟ್ಟರು. ಈಗ ಒಂದು ಬಾಣಲಿ ಇಟ್ಟು ನಾನು ಅದಕ್ಕೆ ಸ್ವಲ್ಪ ಎಣ್ಣೆ ಬಿಟ್ಟು ಚಿಕನ್ನೇ ಬೇಯೋಕ್ಕೆ ಇಟ್ಬಿಡೋಣ. ಏನಕ್ಕೆ ಅಂದರೆ ಅದು ಬೇಯೋಕ್ಕೆ ಹಾಫ್ ಆನ್ ಅವರ್ ಬೇಕು, ನೀಟಾಗಿ ಎಣ್ಣೆ ಬಿಡುತ್ತೆ. ಏನಕ್ಕೆ ಅಂದರೆ ಇದು ಮಡಿಕೆಲಿ ಮಾಡ್ತಾ ಇರೋದ್ರಿಂದ ನಾನು ಅಬ್ಸರ್ವ್ ಮಾಡ್ತಾಯಿದ್ದೀನಿ, ಮಡಿಕೆಲಿ ಮಾಡೋದ್ರಿಂದ ತುಂಬ ಅಂದರೆ ತುಂಬ ಚಿಕನ್ ನೀರು ಬಿಡುತ್ತೆ. ಅದೇ ನಾವು ಮಾಮೂಲಿ ಪಾತ್ರೆಗಳಲ್ಲಿ ಮಾಡಿದಾಗ ಅಷ್ಟು ನೀರು ಬಿಡಲ್ಲ. ಇನ್ನು ಮಟನ್ ಸಾಂಬಾರು ಪೌಡರ್ ಕೂಡ ಖಾಲಿ ಆಗ್ತಾ ಬರ್ತು, ಅದಕ್ಕೆ ಇದ್ದಂಗೆ ಮಾಡಿಸ್ಕೊಂಬಿಟ್ರೆ ಸರಿ ಅಂತ ಅದನ್ನು ಕೂಡ ಬಿಸಿಲಲ್ಲಿ ಒಣಗಿಸಿಟ್ಟಿದ್ವಿ. ಇದು 4ನೇ ದಿನ ಅಂತಲೇ ಹೇಳ್ಬೋದು, 4 ದಿನ ಆಯಿತು ಒಣಗಿಸಿಟ್ಟು. ಇನ್ನು ಮಾವನವರು ಕೂಡ ಗದ್ದೆಯಿಂದ ಟೊಮೆಟೊ ಎಲ್ಲ ಕಿತ್ಕೊಂಡು ಬಂದಿದ್ದರು, ಅದನ್ನು ಕೂಡ ಎಲ್ಲನೂ ಎತ್ತಿಟ್ಕೊಂಡು ಚಿಕನ್ನ ನೀಟಾಗಿ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ರುಚಿ ಮತ್ತು ಅರಿಶಿನ ಎರಡನ್ನೂ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇನ್ನು ಮಟನ್ ನಾನಷ್ಟು ಲೈಕ್ ಮಾಡಲ್ಲ, ನನಗೆ ಮಟನ್ ತಿಂದರೆ ಅಷ್ಟು ಆಗಲ್ಲ ಹೆಲ್ತ್ಗೆ. ಅದರಿಂದ ನಂಗೆ ಮಟನ್ ಏನು ಜಾಸ್ತಿ ತಂದಿರಲಿಕ್ಕೆ ಹೋಗಿರಲಿಲ್ಲ. ಒಂದು 3/4 kg ತೊಗೊಂಡು ಬಂದಿದ್ದರು ಅಷ್ಟೇ.
ಅದಕ್ಕೂ ಸ್ವಲ್ಪ ಅರಿಶಿನ ಮತ್ತು ಉಪ್ಪು ಹಾಕಿ ನೀಟಾಗಿ ಫ್ರೈ ಮಾಡಿದ್ದೀನಿ ನೀರು ಸುಂಡೋವರೆಗೂ. ಇನ್ನು ಖಾರ ನಾನಿಲ್ಲಿ ಅರಿಶಿನ ಈರುಳ್ಳಿ ಏನೂ ಹಾಕ್ದೆ ಪೂರ್ತಿ ಒಂದೇ ಎಲ್ಲ ರೀತಿಯೂ ಹಾಕ್ಬಿಟ್ಟು ಒಂದೇ ಸಲಿನೇ ಹಾಕ್ಬಿಟ್ಟೆ. ಅರಿಶಿನ ಈರುಳ್ಳಿ ಏನೂ ಹಾಕಲಿಲ್ಲ. ಇದು ಬಂದು ಚಿಕನ್ ಬಿರಿಯಾನಿ, ಇವತ್ತು ಗ್ರೀನ್ ಚಿಕನ್ ಬಿರಿಯಾನಿ ಮಾಡಿ ಅಂತ ಮಕ್ಕಳು ಕೇಳಿದ್ರು. ಅದಕ್ಕೆ ಇಲ್ಲಿ ನಾನು ಪುದೀನ ಮತ್ತು ಕೊತ್ತಂಬರಿ, ಚಕ್ಕೆ ಲವಂಗ ಪೌಡ್ರು ಮತ್ತು ಹಸಿಮೆಣಸಿನ್ಕಾಯಿ, ಗರಂ ಮಸಾಲ ಇಷ್ಟನ್ನು ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಇನ್ನು ಮಟನ್ ಕೂಡ ಲಿಡ್ ಕ್ಲೋಸ್ ಮಾಡಿದೆ. ಒಂದೆರಡು ವಿಷಲ್ ಕೂಗ್ತು ಅಂತಂದರೆ ಅದು ಕೂಡ ರೆಡಿ ಆಗುತ್ತೆ. ಇಲ್ಲಿ ಬಿರಿಯಾನಿ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಬಿರಿಯಾನಿ ಮಾಡೋ ಐಡಿಯಾ ಏನಿರಲಿಲ್ಲ, ಬಟ್ ಮಕ್ಕಳು ಕೇಳಿದ್ರಲ್ಲ ಅಂತ ಮಾಡ್ತಾಯಿದ್ದೀನಿ. ಅದು ತುಪ್ಪ ಕರಗಿಸಿಟ್ಕೊಂಡಿದ್ದೆ, ತುಪ್ಪ ಮತ್ತು ಎಣ್ಣೆ ಹಾಕ್ಕೊಂಡೆ. ತುಪ್ಪಕ್ಕೆ ಯಾವುದೇ ರೀತಿ ಅರಿಶಿನ ಏನೂ ಹಾಕಿಲ್ಲ. ಏನಕ್ಕೆ ಅಂದರೆ ನಾನು ಈ ರೀತಿ ನಾನ್ ವೆಜ್ಗಳಿಗೆ ಬಳಸ್ಕೋಬೇಕಾಗಿರುತ್ತೆ ಕೆಲವು ಸಲ ಅಂತ ಅಂದ್ಬಿಟ್ಟು ಹಾಗೇ ಕರಗಿಸಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದೆರಡು ಈರುಳ್ಳಿ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಕೆಲವೊಂದೊಂದು ಸಲ ಏನೇನೋ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಿ, ಏನೇನೋ ಅಡುಗೆ ಮಾಡಿಬಿಡ್ತೀವಿ. ಅಂದರೆ ಈ ರೀತಿ ತುಂಬ ಐಡಿಯಾ ಇಟ್ಕೊಳ್ಳೋದ್ರ ಬದಲು ನಮ್ಮ ಆ ಟೈಮ್ಗೆ ಏನು ಅನಿಸುತ್ತೆ ಅದು ಮಾಡಿಬಿಡೋದು ಬೆಟರ್ ಅನಿಸುತ್ತೆ. ಇನ್ನು ನೀಟಾಗಿ ಈರುಳ್ಳಿ ಮತ್ತು ಟೊಮೊಟೊ ಎರಡೂ ಕೂಡ ಫ್ರೈ ಮಾಡಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿಟ್ಟಿದ್ದೆ ನೋಡಿ, ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಅದೊಂದು ಚೂರು ಮೆತ್ತಗಾಗೋವರೆಗೂ ಫ್ರೈ ಮಾಡ್ಕೊಬೇಕು. ಅದಾದಮೇಲೆ ಆಗಲೇ ಖಾರ ಆಡಿಸಿಟ್ಕೊಂಡಿದ್ದೆ ನೋಡಿ, ಅದನ್ನು ಕೂಡ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಬೇಕು. ಸುತ್ತಲೂ ಎಣ್ಣೆ ಬಿಡೋವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕು. ನಾನಿಲ್ಲಿ ಒಂದು 2.5 ಪಾವು ಅಕ್ಕಿ ತೊಗೊಂಡಿದ್ದೀನಿ, ಅದನ್ನು ಕೂಡ ಹಾಕ್ಕೊಂಡು ಇಲ್ಲಿ ಚಿಕನ್ ಕೂಡ ನೀಟಾಗಿ ಬೆಂದಿತ್ತು, ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. 2 ವಿಷಲ್ ಕೂಗ್ಸಿದ್ರೆ ಬಿಸಿ ಬಿಸಿ ಗ್ರೀನ್ ಚಿಕನ್ ಬಿರಿಯಾನಿ ರೆಡಿ ಆಗೇ ಬಿಡುತ್ತೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಪೆಪ್ಪರ್ ಡ್ರೈ ಮಾಡ್ತೀನಿ ಅಂತ ಹೇಳಿದೆ ನೋಡಿ, ಇಲ್ಲೂ ಕೂಡ ನೀರು ಸುಂಡಿತ್ತು. ನಾನು ಅದಕ್ಕೆ ಡೈರೆಕ್ಟಾಗಿ ಪೆಪ್ಪರ್ ಸಾಲ್ಟ್ ಮೊದಲೇ ಹಾಕಿ ಬೇಯಿಸಿಟ್ಕೊಂಡಿದ್ದಿದ್ರಿಂದ ಈಗ ಹಾಕೋ ಅವಶ್ಯಕತೆ ಇರಲ್ಲ. ಇಲ್ಲಿ ಬರೀ ಪೆಪ್ಪರ್ ಹಾಕ್ಕೊಂಡು ಸ್ವಲ್ಪ ಬೆಣ್ಣೆ ಮತ್ತು ನೀವು ಬೇಕು ಅಂತಂದರೆ ಕರಿಬೇವು ಕೂಡ ಹಾಕ್ಕೊಬೋದು, ಮತ್ತು ಬೆಳ್ಳುಳ್ಳಿ ಕೂಡ ಜಜ್ಜಿ ಹಾಕ್ಕೊಬೋದು. ನಾನಿಲ್ಲಿ ಏನೂ ಹಾಕ್ತಿಲ್ಲ. ನೀಟಾಗಿ ಎಣ್ಣೆಲಿ ಫ್ರೈ ಆಗಿರೋ ಚಿಕನ್ಗೆ ಬರೀ ಪೆಪ್ಪರ್ ಹಾಕಿ ಬೆಣ್ಣೆ ಹಾಕ್ತಾಯಿದ್ದೀನಿ ಅಷ್ಟೇ. ಇಷ್ಟು ಮಾಡ್ತು ಅಂತ ಅಂದರೆ ಚಿಕನ್ ಪೆಪ್ಪರ್ ಡ್ರೈ ಆಗೇ ಹೋಯಿತು. ಇನ್ನು ಅಮ್ಮಂಗೆ ಮುದ್ದೆ ಕೂಡ ಮಾಡ್ತಾಯಿದ್ದೀನಿ. ಮಟನ್ ಸಾರಿಗೆ ಮುದ್ದೆ ಇದ್ದರೆ ತುಂಬ ಇಷ್ಟ ಆಗುತ್ತೆ, ಅದಕ್ಕೆ ಅವ್ರಿಗೂ ಮುದ್ದೆ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಮುದ್ದೆ ಕೆಲವ್ರಿಗೆ ಕಟ್ಟಕ್ಕೆ ಬರಲ್ಲ ಅಥವಾ ಸುಡ್ತಾ ಇದೆ ಅಂತ ಅಂದರೆ ಈ ರೀತಿ ನಾವು ನೀಟಾಗಿ ಅದನ್ನು ಪ್ರೆಸ್ ಮಾಡಿ ಒಂದು ಚೂರು ಗಂಟಿಲ್ದಿರ ಪುಟ್ಟ ಪುಟ್ಟ ಮುದ್ದೆಯಾಗಿ ಕಟ್ಕೊಂಡ್ರೆ ಆರಾಮ್ಸೆಯಾಗೆ ತಿನ್ಬೋದು. ಮತ್ತು ಮುದ್ದೆ ಯಾವಾಗಲೂ ತೆಳುವಾಗಿರಬೇಕು. ತುಂಬ ಗಟ್ಟಿ ಆಗೋಯ್ತು ಅಂತ ಅಂದರೆ ಈಗ ನಾವು ಮಧ್ಯಾಹ್ನ ಮಾಡಿದ್ದು 1-2 ಮುದ್ದೆ ಏನೇ ಆದರೂ ಉಳಿದೇ ಉಳಿಯುತ್ತೆ, ಅದನ್ನು ಸಂಜೆ ತಿನ್ನೋಕ್ಕಾಗಲ್ಲ. ಅದಕ್ಕೆ ಆದಷ್ಟು ತೆಳುವಾಗಿ ಮಾಡಿದ್ರೆ ನೀಟಾಗಿ ಡೈಜೆಷನ್ ಕೂಡ ಆಗುತ್ತೆ, ಹೊಟ್ಟೆ ನೋವು ಕೂಡ ಬರಲ್ಲ. ನೀವು ನೋಡ್ತಾ ಇರ್ಬೋದು, ನಾನು ಇಲ್ಲಿ ಒಂದು 8 ಮುದ್ದೆನೇ ಕಟ್ಟಿದೆ. 2 ಮುದ್ದೆ ಮಾಡೋಣ ಅಂತ ಅಂದ್ಕೊಂಡಿದ್ದು 8 ಮುದ್ದೆನೇ ಆಯಿತು. ಇನ್ನು ಮಟನ್ ಸಾರು ಕೂಡ ತುಂಬ ಚೆನ್ನಾಗಾಗಿತ್ತು. ನಾನೇನು ಟೇಸ್ಟ್ ಮಾಡಲಿಲ್ಲ, ಅಮ್ಮಂಗೆ ಹಾಕ್ಕೊಟ್ಟೆ ಫಸ್ಟು, ಅವ್ರು ಊಟ ಮಾಡಲಿ ಅಂತ.
ಅದಾದಮೇಲೆ ಇನ್ನು ಮಗಳಿಗೂ ಕೂಡ ಊಟ ಕೊಡಬೇಕಿತ್ತಲ್ಲ, ಟೈಮ್ ಆಗೋಗಿತ್ತು. ಮಾಡ್ತಾ ಮಾಡ್ತಾ 1 ಗಂಟೆಗೆ ಹೋಗಿದ್ದಕ್ಕೆ 2:30 ಟೈಮ್ ಆಗೇ ಹೋಗಿತ್ತು ಇಷ್ಟನ್ನು ಕೂಡ ಮಾಡೋಷ್ಟರಲ್ಲಿ. ಅಮ್ಮಂಗೆ ಊಟ ಕೊಟ್ಬಿಟ್ಟು ಇನ್ನು ಮಗಳಿಗೂ ಕೂಡ ಊಟ ಹಾಕ್ಕೊಡೋಣ ಅಂತ ಹಾಕ್ಕೊಡ್ತಾ ಇದ್ದೆ. ಅವಳೇನು ಮುದ್ದೆ ತಿನ್ನಲ್ಲ, ಅವಳು ಅಷ್ಟು ಲೈಕ್ ಮಾಡಲ್ಲ, ಬಟ್ ಅಭ್ಯಾಸ ಮಾಡಿಸ್ಬೇಕು ಅಂತ ಅನ್ಕೊತಾ ಇದ್ದೀನಿ. ಬಾಣಂತನ ಎಲ್ಲ ಮುಗೀಲಿ ಅಂತ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಅವಳಿಗೂ ಕೂಡ ಚಿಕನ್ ಬಿರಿಯಾನಿ ಮತ್ತು ಮೊಸರು ಬಜ್ಜಿ, ಚಿಕನ್ ಪೆಪ್ಪರ್ ಡ್ರೈ ಇಷ್ಟನ್ನು ಹಾಕ್ಕೊಟ್ಟೆ. ಅವಳು ಇನ್ನು ದಾರಿಲಿ ಕೂತಿದ್ಲು, ಒಬ್ಬಳೇ ಕೂತ್ಕೊಂಡು ಊಟ ಮಾಡೋಕ್ಕೆ ಬೇಜಾರು ಮಾಡ್ಕೊತಾಳೆ ಅಂತ ನಮ್ಮ ಜೊತೆಗೆ ಒಟ್ಟಿಗೆ ಊಟ ಮಾಡ್ತಾಯಿದ್ದಾಳೆ. ಅವಳದು ಊಟ ಮುಗೀತು. ನಾವು ಎಲ್ಲ ಊಟ ಮುಗಿಸಿ ಸ್ವಲ್ಪ ಟೈಮು ನಮ್ಮ ಜೇಮ್ಸ್ ಜೊತೆ ಆಟಾಡೋಣ ಅಂತ ಹೊರಗಡೆ ಬಂದ್ವಿ. ಅವನ್ನ ಕೆಲವೊಂದೊಂದು ಸಲ ಒಳಗಡೆನೇ ಇಟ್ಬಿಟ್ಟಿರ್ತೀವಿ, ಹೊರಗಡೆ ಅಷ್ಟು ಆಟಾಡೋಕ್ಕೆ ಬಿಡಲ್ಲ. ಇನ್ನು ಪಾಪುಗೆ ಅವನು ಅಂದರೆ ತುಂಬ ಇಷ್ಟ, ಹತ್ರಕ್ಕೆ ಹೋಗೋದು, ಅವನ ಜೊತೆ ಆಟ ಆಡೋದು ತುಂಬಾ ಮಾಡ್ತಾ ಇರ್ತಾನೆ. ಈಗ ನೀವು ನೋಡ್ತಾ ಇರ್ಬೋದು, ನನ್ನ ಚಿಕ್ಕ ಮಗಳು ಹತ್ರನೇ ಬಂದಿಲ್ಲ, ಎದ್ರುಕೊಂಡು ಕೂತ್ಬಿಟ್ಟಿದ್ದಾಳೆ. ಇವನು ಅವನೆಲ್ಲೆಲ್ಲಿ ಹೋಗ್ತಾನೆ ಅಲ್ಲೆಲ್ಲ ಹೋಗ್ತಾ ಇರ್ತಾನೆ, ಅವನ ಜೊತೆ ಆಟ ಆಡ್ತಾ ಇರ್ತಾನೆ. ಇವನಿಗೆ ತುಂಬ ಇಷ್ಟ ಅವನ ಜೊತೆ ಆಟ ಆಡೋದು ಅಂದರೆ. ಅದೇನೋ ಬಾಂಡಿಂಗ್ ಅಂತ ಹೇಳ್ತಾರಲ್ಲ, ಅವನು ಕನ್ಸೀವ್ ಇದ್ದಾಗ ಅದನ್ನು ತೊಗೊಂಡು ಬಂದಿದ್ದು. ಅವನು ಯಾರ ಹತ್ರ ಬೇಕಾದರೂ ಹೋಗ್ತಾನೆ, ಅವನ ಹತ್ರ ಮಾತ್ರ ಹೋಗಲ್ಲ, ಅವನನ್ನು ಕೆಣಕಲ್ಲ. ಅದು ಒಂದು ನನಗೆ ತುಂಬ ಖುಷಿ ಆಗುತ್ತೆ. ಯಾವಾಗಲೂ ಅಂತೀವಿ ನೋಡಿ, ಪ್ರಾಣಿಗಳಿಗೆ ಏನೂ ಗೊತ್ತಾಗಲ್ಲ ಅಂತ ಎಲ್ಲ ಅಂತಾರಲ್ಲ, ನಿಜ ಅದೆಲ್ಲ ಸುಳ್ಳು. ಅವ್ರಿಗೆ ಗೊತ್ತಿರೋಷ್ಟು ನಮಗೆ ಏನೂ ಗೊತ್ತಿಲ್ಲ. ಅದೇನು ನಾಯಿಗಿರೋ ನಿಯತ್ತು ಮನುಷ್ಯರಿಗಿರಲ್ಲ ಅಂತ ಹೇಳ್ತಾರಲ್ಲ, ಹಾಗೆ ಅವುಗಳಿಗಿರೋ ನಿಯತ್ತು ಖಂಡಿತವಾಗ್ಲೂ ನಮ್ಗಳಿಗಿಲ್ಲ. ಅಷ್ಟು ಒಂದು ನಿಯತ್ತಿಟ್ಕೊಂಡಿರ್ತಾರೆ. ಮಗುನ ಅಷ್ಟು ಚೆನ್ನಾಗೇ ಅವನು ನೋಡ್ಕೊತಾನೆ, ಯಾರ ಹತ್ರನೂ ಹೋಗಲ್ಲ. ಹೀಗೆ ಸಪೋರ್ಟ್ ಮಾಡಿ.